ಶಿವನ ಮೇಲೆ ಅಸಹನೆಯನ್ನು ತೋರಿಸ್ತಾ ಇದ್ದಂತಹ ದಕ್ಷ ಪ್ರಜಾಪತಿ, ಈ ಪ್ರಜಾಪತಿಯ ಮಗಳೇ ಸಾಕ್ಷಾತ್ ದಾಕ್ಷಾಯಿಣಿ. ಈಕೆಯನ್ನು ವಿವಾಹವಾಗಿರೋದು ಯಾರೂ ಅಲ್ಲ, ಅದೇ ಪರಮೇಶ್ವರನೇ. ಪರಮೇಶ್ವರನೇ ದಾಕ್ಷಾಯಿಣಿಯನ್ನು ಮದುವೆ ಮಾಡಿಕೊಂಡಿರ್ತಾನೆ. ಇವಾಗ ಮಾವನವರ ಸ್ಥಾನದಲ್ಲೇ ಈ ದಕ್ಷ ಪ್ರಜಾಪತಿ ಇದ್ದಾನೆ. ಇವನಿಗೋ ಪರಮೇಶ್ವರನ ಮೇಲೆ ತುಂಬ ಕೋಪ ಬರುತ್ತೆ. ಹೇಗಾದರೂ ಮಾಡಿ ತನ್ನ ಮನಸ್ಸಿನಲ್ಲಿರುವಂತಹ ಅಸಹನೆಗಳನ್ನೆಲ್ಲ ಒಂದು ಸಮಯದಲ್ಲಿ ಅಭಿವ್ಯಕ್ತಪಡಿಸಿಬಿಡಬೇಕು ಅಂತ ಕಾಯ್ತಾ ಇರ್ತಾನೆ ದಕ್ಷ ಪ್ರಜಾಪತಿ. ಇವಾಗ ದಾಕ್ಷಾಯಿಣಿ ಪರಮೇಶ್ವರನೊಟ್ಟಿಗೆ ಕೈಲಾಸ ಪರ್ವತದಲ್ಲೇ ಇದ್ದಾಳೆ. ಅವಳ ಜೊತೆಗೆ ಪರಮೇಶ್ವರನ ಜೊತೆಗೆ ಸಂಸಾರ ಮಾಡ್ತಾ ಇದ್ದಾಳೆ ದಾಕ್ಷಾಯಿಣಿ. ಒಂದು ಸಮಯದಲ್ಲಿ ದಕ್ಷ ಪ್ರಜಾಪತಿ ಒಂದು ದೊಡ್ಡ ಯಜ್ಞವನ್ನು ಏರ್ಪಾಡು ಮಾಡ್ತಾನೆ. ಯಜ್ಞದಲ್ಲಿ ನೋಡಿ, ಪುರೋಹಿತರೆಲ್ಲ ಸೇರಿ ಒಂದು ಯಜ್ಞವನ್ನು ಮಾಡಬೇಕಾದ್ರೆ ಹೋಮಕುಂಡವನ್ನು ನಿರ್ಮಿಸಿ ಆ ಅಗ್ನಿ ಪ್ರತಿಷ್ಠಾಪನೆ ಮಾಡಿದ ನಂತರ ಉಚಿತವಾದ ದ್ರವ್ಯಗಳಿಂದ ಸ್ವಾಹಾಕಾರ ಕೊಡುವುದರ ಮೂಲಕ ದೇವತೆಗಳಿಗೆ ಹವಿಸ್ಸನ್ನು ಸಮರ್ಪಣೆ ಮಾಡಬೇಕು. ಸಕಲ ದೇವತೆಗಳನ್ನು ಆವಾಹನೆ ಮಾಡಬೇಕು ಒಂದು ಯಜ್ಞ ಕಾಲದಲ್ಲಿ. ಇಂದ್ರ, ವರುಣ ಮೊದಲಾದ ದೇವತೆಗಳನ್ನೆಲ್ಲ ಆವಾಹನೆ ಮಾಡುವಂತಹ ದಕ್ಷ ಪ್ರಜಾಪತಿ ತಾನು ಮಾಡುವಂತಹ ಯಜ್ಞಕ್ಕೆ ಪರಮೇಶ್ವರನಿಗೆ ಆವಾಹನೆ ಮಾಡೋದಿಲ್ಲ. ಪರಮೇಶ್ವರನನ್ನು ಮಾತ್ರ ಅವನು ಕರೆಯೋದಿಲ್ಲ. ಪರಮೇಶ್ವರನಿಲ್ಲದೆ ಯಜ್ಞ ಪರಿಸಮಾಪ್ತಿ ಆಗೋದೇ ಇಲ್ಲ ನೋಡಿ. ಎಲ್ಲ ದೇವತೆಗಳು ಹವಿಸ್ಸನ್ನು ಪಡ್ಕೊಳ್ಬೇಕು ಅಂದರೆ ಸಾಕ್ಷಾತ್ ಪರಮೇಶ್ವರನು ಇದ್ದು ಹವಿರ್ಭಾಗವನ್ನು ಸ್ವೀಕಾರ ಮಾಡಿದ್ರೆ ತಾನೇ ಅದು ಯಜ್ಞ ಪರಿಸಮಾಪ್ತಿ ಆಗತ್ತೆ. ಆದ್ದರಿಂದ ದೇವತೆಗಳಲ್ಲಿ ಸ್ವಲ್ಪ ವಿಶೇಷವಾದ ಸ್ವರೂಪ, ವಿಶೇಷವಾದ ಗುಣಗಳಿಂದ ಕೂಡಿದವನು ಪರಮೇಶ್ವರನು. ಅವನನ್ನು ಆವಾಹನೆ ಮಾಡೋದಕ್ಕೆ ನಿರಾಕರಣೆ ಮಾಡಿಬಿಡ್ತಾನೆ ದಕ್ಷ. ದ್ವೇಷದಿಂದ, ಕೋಪದಿಂದ ಪರಮೇಶ್ವರನನ್ನು ಆ ಯಜ್ಞ ಕಾರ್ಯಕ್ರಮಕ್ಕೆ ಆವಾಹನೆ ಮಾಡೋದಿಲ್ಲ. ಆದರೆ ಈ ದಕ್ಷ ಪ್ರಜಾಪತಿ ನಡೆಸ್ತಾ ಇರುವಂತಹ ಯಜ್ಞದ ವಾರ್ತೆ ದಾಕ್ಷಾಯಿಣಿ, ಯಾರು ದಕ್ಷರಾಜನ ಪುತ್ರಿ, ದಕ್ಷ ಪ್ರಜಾಪತಿಯ ಪುತ್ರಿ, ಅವಳಿಗೆ ಗೊತ್ತಾಗತ್ತೆ. ಅವಳು ಹೋಗಿ ಪರಮೇಶ್ವರನ ಬಳಿ ಕೇಳ್ಕೊಳ್ತಾಳೆ, ನಾನು ಹೋಗಿ ಯಜ್ಞದಲ್ಲಿ ಪಾಲ್ಗೊಳ್ಳುತ್ತೇನೆ. ಆಗ ಪರಮೇಶ್ವರ ಹೇಳ್ತಾನೆ, ನೀನು ಹೋಗಿ ಕೂಡುದು, ಅವನು ಆವಾಹನೆ ಮಾಡ್ತಾ ಇಲ್ಲ, ನಮ್ಮಿಬ್ಬರ ವಿಷಯದಲ್ಲೂ ನಿಮ್ಮ ತಂದೆಗೆ ತುಂಬ ಕೋಪವಿದೆ, ಅವನು ನೀನೇನಾದರೂ ಯಜ್ಞವಾಟಿಕೆಗೆ ಹೋದರೆ ಖಂಡಿತ ಅವನು ನಿನಗೆ ಅವಮಾನವನ್ನು ಮಾಡಿಬಿಡುತ್ತಾನೆ. ಈ ದೇವತಾ ಅವಮಾನ ನಾವು ಮಾಡಿಕೊಳ್ಳಬಾರದು. ಈ ನಾವು ಕರೆದವರ ಜಾಗಕ್ಕೆ ಹೋಗ್ಬೋದು, ಆದರೂ ನಮಗೆ ಪತ್ರಿಕೆ ಕೊಡ್ತಾರೆ, ಮದುವೆಗೆ ಸಮಾರಂಭಕ್ಕೆ ಬನ್ನಿ, ಯಜ್ಞಕ್ಕೆ ಬನ್ನಿ ಅಂತ ಅವ್ರು ಯಾವ್ದಾದ್ರು ಆಹ್ವಾನ ಕೊಟ್ಟರೆ ಅದರ ಅದಕ್ಕೆ ಮನ್ನಿಸಿ ನಾವು ಹೋಗೋದು ಸಂಸ್ಕಾರವೇ ಹೊರತು ಕರೆಯದೇ ಇರುವಂತಹವರ ಮನೆಗೆ ನಾವು ಯಾವತ್ತೂ ಕಾಲಿಡಬಾರದು, ನೀನು ಹೋಗಕೂಡದು ಎಂದು ಪರಮೇಶ್ವರ ಎಷ್ಟೇ ಎಚ್ಚರಿಕೆ ಹೇಳಿದರೂ ಆ ದಕ್ಷ ಪ್ರಜಾಪತಿಯ ಪುತ್ರಿಯಾದ ಕಾರಣ ನಾನು ಮಗಳಾಗಿದ್ದೇನೆ, ನಾನು ಹೋಗೇ ತೀರುತ್ತೇನೆ ಎಂದು ಹಠ ಮಾಡಿ ಪರಮೇಶ್ವರನ ಮಾತನ್ನು ನಿರಾಕರಿಸಿದಂತಹ ದಾಕ್ಷಾಯಿಣಿ ದಕ್ಷ ಪ್ರಜಾಪತಿ ಮಾಡ್ತಾ ಇದ್ದಂತಹ ದೊಡ್ಡ ಯಜ್ಞಕ್ಕೆ ಪಾಲ್ಗೊಳ್ಳಲು ಹೋಗುತ್ತಾಳೆ. ಅಲ್ಲಿ ಬಂದ ಪಾರ್ವತಿ, ಅಂದರೆ ಬಂದ ಆ ದಾಕ್ಷಾಯಿಣಿಯನ್ನು ಅವಮಾನ ಮಾಡಿಬಿಡ್ತಾನೆ ದಕ್ಷ ಪ್ರಜಾಪತಿ.
ಇದರಿಂದ ತುಂಬ ಅವಮಾನಿತಳಾಗಿ ಕುಪಿತಳಾದಂತಹ ಈ ದಾಕ್ಷಾಯಣಿಯು, ಈ ಶರೀರ ನಿನ್ನ ಸಲುವಾಗಿ ತಾನೇ ಇದೆ, ನಾನು ನನ್ನನ್ನು ದಾಕ್ಷಾಯಿಣಿ ಅಂತ ಕರೀತಾರೆ ಎಲ್ಲರೂ, ಯಾಕೆ ನಿನ್ನ ಪುತ್ರಿ, ಆದರೆ ನನಗೆ ಈ ಶರೀರವೂ ಬೇಡ, ನಿನ್ನ ಪುತ್ರಿಯ ಆ ಸ್ಥಾನಮಾನ ಗೌರವವೂ ನನಗೆ ಬೇಡ, ನಾನು ನಿನ್ನ ಮಗಳಾಗಿರಲು ಇಷ್ಟಪಡುವುದಿಲ್ಲ ಎಂದು ಭಾವಿಸಿದವಳೇ ಆ ಅಗ್ನಿಕುಂಡದಲ್ಲಿ ತಾನೇ ಆಹುತಿಯಾಗಿ ಬೀಳುತ್ತಾಳೆ. ಮುಂದೆ ಆ ಬಿದ್ದಂತಹ ಸತಿ, ಅವಳು ಆ ಬಿದ್ದಂತಹ ದಾಕ್ಷಾಯಿಣಿ ಮುಂದೆ ಪರ್ವತರಾಜ ಪುತ್ರಿಯಾಗಿ ಅವತಾರ ಮಾಡಿ ಪರಮೇಶ್ವರನನ್ನು ವರಿಸುತ್ತಾಳೆ ಎಂಬುದು ಮುಂದಿನ ಚರಿತ್ರೆ. ಇಲ್ಲಿ ಹೋಮಕುಂಡದಲ್ಲಿ ತನ್ನ ಶರೀರವನ್ನೇ ಆಹುತಿಯಾಗಿ ಕೊಟ್ಟಲ್ಲ ದಾಕ್ಷಾಯಿಣಿ. ಈ ವಿಷಯ ವಾರ್ತೆಯನ್ನು ಕೇಳಿದಂತಹ ಪರಮೇಶ್ವರನು ಕ್ರೋಧಮೂರ್ತಿಯಾಗಿ ಕೋಪಗೊಂಡು ತಾನು ಕಾಲಭೈರವನಾಗಿ ಅವತಾರ ಮಾಡಿ ಆ ದಕ್ಷ ಮಾಡ್ತಾ ಇದ್ದಂತಹ ಯಜ್ಞವನ್ನೆಲ್ಲ ಧ್ವಂಸ ಮಾಡಿ ದಕ್ಷ ಪ್ರಜಾಪತಿಯ ತಲೆಯನ್ನು ಕತ್ತರಿಸಿ ಬಿಡುತ್ತಾನೆ. ಆಗ ಇತರ ದೇವತೆಗಳೆಲ್ಲ ಕಾಲಭೈರವನನ್ನು ಪ್ರಾರ್ಥನೆ ಮಾಡಿದ ನಂತರ ಒಂದು ಆಡಿನ ತಲೆಯನ್ನು ತಂದು ಆ ದಕ್ಷ ಪ್ರಜಾಪತಿಯ ಶಿರಸ್ಸಿಗೆ ಸೇರಿಸಲಾಗತ್ತೆ. ತಲೆ ಕತ್ತರಿಸಲ್ಪಡತ್ತೆ, ಆ ತಲೆಯ ಸ್ಥಾನದಲ್ಲಿ ಒಂದು ಆಡಿನ ತಲೆಯನ್ನು ಇಡಲಾಗತ್ತೆ. ಅಂದಿನಿಂದ ಈ ದಕ್ಷ ಪ್ರಜಾಪತಿಗೆ ಆಡಿನ ಮುಖ ಬರತ್ತೆ. ಅದು ಮುಂದೆ ಬರುವಂತಹ ಚರಿತ್ರೆ. ಇಲ್ಲಿ ಹೀಗೆಲ್ಲ ಧ್ವಂಸ ಮಾಡಿದಂತಹ ಕಾಲಭೈರವನು ಸ್ಮಶಾನವಾಸಿಯಾಗಿದ್ದು ಮೈಯೆಲ್ಲ ಪೂರ್ತಿ ಭಸ್ಮವನ್ನು ಲೇಪನ ಮಾಡಿಕೊಂಡು, ಅವನ ಜೊತೆಗೆ ನಾಯಿ ಇತ್ಯಾದಿ ಪಶುಗಳೆಲ್ಲ ಇರುತ್ತೆ. ಕಾಲಭೈರವ ಕೈಯಲ್ಲಿ ಕಪಾಲವನ್ನು ಹಿಡಿದು, ಆ ನೆತ್ತರನ್ನು ಹಿಡಿದು, ರುಂಡಮಾಲೆಯನ್ನು ಧರಿಸಿ, ಭಸ್ಮವನ್ನು ಧರಿಸಿ, ಬರೀ ತನ್ನ ಕೌಪೀನದಲ್ಲಿ ಎಲ್ಲರಿಗೂ ದರ್ಶನ ಕೊಡ್ತಾನೆ ಕಾಲಭೈರವ. ಸ್ಮಶಾನದಲ್ಲಿ ನರ್ತನ ಮಾಡುವಂತಹ, ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ಅದು ಅಮಂಗಳ ಅಂತ ಅನಿಸತ್ತೆ. ದಕ್ಷ ಪ್ರಜಾಪತಿ ಕೂಡ ಪರಮೇಶ್ವರನಿಗೆ ಯಾಕೆ ನೀವು ಶಿವನನ್ನು ಸ್ವಾಗತಿಸೋದಿಲ್ಲ ಯಜ್ಞಕ್ಕೆ ಅಂತ ಕೇಳಿದಾಗ ಅವನೇ ಹೇಳಿರ್ತಾನೆ, ಇವನು ಅಮಂಗಳ ಮೂರ್ತಿ, ಸ್ಮಶಾನದಲ್ಲಿ ನರ್ತನ ಮಾಡ್ತಾನೆ. ರುದ್ರ ನೆಲೆಸಿರುವಂತಹ ಭೂಮಿಗೆ ರುದ್ರಭೂಮಿ ಅಂತ ಹೆಸರು, ಸ್ಮಶಾನಕ್ಕೆ ರುದ್ರಭೂಮಿ ಅಂತ ಕರೀತಾರೆ. ಅದಕ್ಕೆ ಕಾರಣ ಏನು ಅಂದರೆ ಅಲ್ಲಿ ಸಾಕ್ಷಾತ್ ರುದ್ರನಿದ್ದು ಸ್ಮಶಾನವಾಸಿಯಾಗಿರೋದ್ರಿಂದ ಅವನು ಅಮಂಗಳ ಅಂತ ದಕ್ಷ ಪ್ರಜಾಪತಿ ಹೇಳಿರ್ತಾನೆ. ಅವನ ಅಮಂಗಳನಾದ ಕಾರಣ ನಾವು ಯಜ್ಞಕ್ಕೆ ಅವನನ್ನು ಆವಾಹನೆ ಮಾಡಬಾರ್ದು, ಅವನನ್ನು ಕರಿಬಾರ್ದು ಅಂತ ಇವನು ಹೇಳಿರ್ತಾನೆ ದಕ್ಷ ಪ್ರಜಾಪತಿ. ಆದರೆ ವಾಸ್ತವಿಕವಾಗಿ ಅವನು ಲೋಕ ಕಲ್ಯಾಣಕ್ಕೋಸ್ಕರ ಈ ರೀತಿ ವೇಷವನ್ನು ಧರಿಸಿದಾನೆ ಹೊರತು ತನ್ನ ಸ್ವಾರ್ಥಕ್ಕೋಸ್ಕರ ಏನಲ್ವಲ್ಲ. ಈ ರೀತಿ ಸತಿ ತಾನು ಬಿದ್ದ ದಾಕ್ಷಾಯಿಣಿ ಯಾವ ಹೋಮಕುಂಡದಲ್ಲಿ ಬಿದ್ದಳೋ ಅವಳು ಮುಂದೆ ಪರ್ವತರಾಜ ಪುತ್ರಿಯಾಗಿ ಅವತಾರ ಮಾಡ್ತಾಳೆ ಆ ಪಾರ್ವತಿ ದೇವಿ. ಮುಂದೆ ಕಾಳಿದಾಸ ಕುಮಾರ ಸಂಭವದಲ್ಲಿ ಈ ಪಾರ್ವತಿ ಪರಿಣಯವನ್ನು ಅದ್ಭುತವಾಗಿ ವರ್ಣಿಸ್ತಾನೆ. ಅವಳು ಶಿವನನ್ನು ಕುರಿತು ತಪಸ್ಸು ಮಾಡುತ್ತಾಳೆ. ಪರಮೇಶ್ವರ ಭಿಕ್ಷೆ ಭಿಕ್ಷುಕನ ವೇಷದಲ್ಲಿ ಹೋಗಿ ಅವರಿಬ್ಬರ ನಡುವೆ ಏರ್ಪಡುವಂತಹ ಸಂಭಾಷಣೆ, ಕೊನೆಗೆ ಪರಮೇಶ್ವರನು ಆ ಪಾರ್ವತಿ ದೇವಿಯನ್ನು ವಿವಾಹ ಮಾಡಿಕೊಂಡು ಕೈಲಾಸದಲ್ಲಿ ತುಂಬ ಸಂತೋಷವಾಗಿರಬೇಕಾದರೆ ಆಗ ಪಾರ್ವತಿ ದೇವಿ ಒಂದು ಪ್ರಶ್ನೆ ಕೇಳ್ತಾಳೆ ಪರಮೇಶ್ವರನ ಉದ್ದೇಶಿಸಿ. ನೋಡಿ, ನೀವು ಮೈಪೂರ್ತಿ ಭಸ್ಮವನ್ನು ಹಾಕೊಳ್ತೀರಿ, ಜಟೆಯಲ್ಲೇನೋ ಗಂಗೆಯನ್ನು ಧರಿಸಿದ್ದೀರಿ, ಆದರೆ ನೀವು ಸ್ಮಶಾನದಲ್ಲಿ ವಾಸವಾಗಿರೋದ್ರಿಂದ ರುದ್ರ ಎಂಬ ಶಬ್ದದಿಂದ ಕೊಂಡಾಡಲ್ಪಡುತ್ತೀರಿ. ಸಾಮಾನ್ಯವಾಗಿ ಮೇಲ್ನೋಟಕ್ಕೆ ನೀವು ಅಮಂಗಳವೇ, ಆದರೂ ಲೋಕವೆಲ್ಲ, ಲೋಕದಲ್ಲಿರುವಂತಹ ಸಜ್ಜನರೆಲ್ಲ ನಿಮ್ಮನ್ನು ಕೊಂಡಾಡುವುದಕ್ಕೆ ಕಾರಣವೇನು? ನೀವು ಮಂಗಳವನ್ನುಂಟು ಮಾಡುವುದಕ್ಕೆ ಕಾರಣವೇನು? ನೀವು ಮೇಲ್ನೋಟಕ್ಕೆ ಅಮಂಗಳ ಎಂದು ಕಾಣಿಸಿದರೂ ಕೂಡ, ಮೇಲ್ನೋಟಕ್ಕೆ ನೀವು ಅಮಂಗಳ ಮೂರ್ತಿಯಾಗಿದ್ದರೂ ಕೂಡ ಲೋಕ ಲೋಕಕ್ಕೆ ಮಂಗಳವನ್ನು ಹೇಗೆ ಮಾಡುತ್ತೀರಿ ಎಂದು ಪಾರ್ವತಿ ದೇವಿ ಕೇಳಿದಾಗ ಪರಮೇಶ್ವರ ಹೇಳ್ತಾನೆ, ಎಲ್ಲರಿಗೂ ಮಂಗಳತ್ವ ಏರ್ಪಡೋದು ಪರಮಾತ್ಮನ ಸಂಬಂಧದಿಂದ. ನಾನು ಸದಾಕಾಲ ಹೃದಯದಲ್ಲಿ ಮಹಾವಿಷ್ಣುವಾದ ಶ್ರೀಮನ್ನಾರಾಯಣನನ್ನು ಸ್ಮರಣೆ ಮಾಡುತ್ತೀನಿ. ಆದ ಕಾರಣ ಅವನ ಸಂಪರ್ಕದಿಂದ ನನಗೆ ಮಂಗಳತ್ವ ಏರ್ಪಡತ್ತೆ. ನಾನು ಮೇಲ್ನೋಟಕ್ಕೆ ಸ್ಮಶಾನದಲ್ಲಿ ನರ್ತನ ಮಾಡಿದರು, ಕಪಾಲವನ್ನು ಕೈಯಲ್ಲಿ ಹಿಡಿದರು, ರುಂಡಮಾಲೆಯನ್ನು ಧರಿಸಿದರು, ನೋಡಕ್ಕೆ ಚಿತ್ರ ವಿಚಿತ್ರವಾಗಿ ಕಂಡರೂ ಕೂಡ ನಾನು ಪ್ರಪಂಚಕ್ಕೆ ಮಂಗಳ ಮಾಡುವುದಕ್ಕೆ ಕಾರಣ ನನ್ನ ಒಳಗಡೆ ನೆಲೆಸಿರುವಂತಹ ಪರಮಾತ್ಮ, ಅವನೇ ಅಂತರ್ಯಾಮಿ. ಅವನು ಮಂಗಳನಾದ ಕಾರಣ ಅವನ ಸಂಬಂಧದಿಂದ ನಾನು ಲೋಕಕ್ಕೆ ಮಂಗಳವನ್ನು ಮಾಡುತ್ತೇನೆ ಎಂದು ಪರಮೇಶ್ವರ ಹೇಳ್ತಾನೆ. ಶ್ರೀಮತ್ ಶಂಭು ಮುಖೇಂದು ಸುಂದರವರೇ ಸಂಶೋಭಿತಂ ಸರ್ವದಾ ಎಂದು ಶ್ರೀರಾಮನಾಮದ ಮಹಿಮೆಯನ್ನು ಕೊಂಡಾಡಬೇಕಾದ್ರೆ ರಾಮಚರಿತ ಮಾನಸ ಎಂಬ ಗ್ರಂಥದಲ್ಲಿ ತುಳಸಿದಾಸರು ಅಪ್ಪಣೆ ಕೊಡ್ತಾರೆ. ಶ್ರೀಮತ್ ಶಂಭು ಮುಖೇಂದು, ಶಂಭು ಎಂದು ಕರೆಯಲ್ಪಡುವಂತಹ ಪರಮೇಶ್ವರನ ಮುಖ ಶೋಭಾಯಮಾನವಾಗಿರೋದಕ್ಕೆ ಕಾರಣ ಏನು? ಎಲ್ಲ ನಾಗಾಭರಣವನ್ನು ಧರಿಸಿದರು, ಭಸ್ಮವನ್ನು ಧರಿಸಿದರು, ಚಿತ್ರ ವಿಚಿತ್ರವಾಗಿ ಸ್ಮಶಾನ ನರ್ತನ ಮಾಡುವಂತಹ ಪರಮೇಶ್ವರನು ಮಂಗಳವಾಗಿರೋದಕ್ಕೆ ಕಾರಣ ಏನು? ಅವನ ಮುಖ ತುಂಬ ಶೋಭಾಯಮಾನವಾಗಿರುವುದಕ್ಕೆ ಕಾರಣವೇನೆಂದರೆ ಅವನು ಸದಾಕಾಲ ಹೃದಯದಲ್ಲಿ ರಾಮನಾಮವನ್ನೇ ಜಪಿಸುತ್ತಾನೆ. ರಾಮನ ಸ್ವರೂಪವನ್ನು ಅವನು ಧ್ಯಾನ ಮಾಡುವುದರಿಂದ ಅವನ ಮುಖ ತುಂಬ ಶೋಭಾಯಮಾನವಾಗಿದೆ ಎಂದು ತುಳಸಿದಾಸರು ಕೊಂಡಾಡುತ್ತಾರೆ. ಹೀಗೆ ಪರಮಾತ್ಮನ ಪಾದ ಸಂಭವೆಯಾದ ಗಂಗಾದೇವಿಯನ್ನೇ ತಲೆಯಲ್ಲಿ ಹೊತ್ತವನು ಪರಮೇಶ್ವರನಾದ ಕಾರಣ. ಹಿಂದೆ ತ್ರಿವಿಕ್ರಮಾವತಾರ ಕಾಲದಲ್ಲಿ ಬಲಿಚಕ್ರವರ್ತಿಯ ಆಸ್ಥಾನಕ್ಕೆ ಹೋದಂತಹ ವಾಮನ ಮೂರ್ತಿ ಮೂರಡಿಗೆ ಪ್ರಾರ್ಥನೆ ಮಾಡ್ತಾನೆ ನೋಡಿ. ಆಗ ಬಲಿಚಕ್ರವರ್ತಿ ತಥಾ ಮೂರಡಿ ಪ್ರಾರ್ಥನೆ ಮಾಡ್ತಾ ಇದ್ದಿ, ನಿನ್ನ ಕಾಲಿನ ಅಳತೆ ಎಷ್ಟೆಯೋ ಅಥವಾ ನನ್ನ ಕಾಲಿನ ಅಳತೆ ಎಷ್ಟೆಯೋ ಅಂತ ಕೇಳಿದಾಗ ನನ್ನ ಕಾಲಿನ ಅಳತೆ ಎಷ್ಟು, ನೀನು ಮೂರಡಿ ನನಗೆ ಕೊಟ್ಟರೆ ಸಾಕು ಅಂತ ವಾಮನ ಕೇಳ್ತಾನೆ. ತುಂಬ ಆಶ್ಚರ್ಯ ಪಡ್ತಾನೆ ಬಲಿಚಕ್ರವರ್ತಿ. ಅವನು ಸರಿ ಆಯಿತು ಅಂತ ಹೇಳಿದಾಗ ಒಂದು ಪಾದದಿಂದ ಮೇಲೆ ಇರುವಂಥ ಊರ್ಧ್ವಲೋಕಗಳನ್ನೆಲ್ಲ ಅಳೆದು, ಎರಡನೇ ಪಾದದಿಂದ ಪಾತಾಳವನ್ನೆಲ್ಲ ಅಳೆದು, ಮೂರನೇ ಅಡಿ ಎಲ್ಲಿಡಲಿ ಅಂತ ಕೇಳಿದಾಗ ಬಲಿಚಕ್ರವರ್ತಿ ತಾನು ತನ್ನ ನನ್ನ ಶಿರಸ್ಸಿನ ಮೇಲೆ ನಿನ್ನ ಪಾದಸ್ಪರ್ಶವಾಗಬೇಕು ಎಂದು ಪ್ರಾರ್ಥನೆ ಮಾಡಿ ಬಲಿಚಕ್ರವರ್ತಿನ ಪಾತಾಳಕ್ಕೆ ತುಳಿದಂತಹ ಕಥೆ ಅದು. ತ್ರಿವಿಕ್ರಮಾವಕ ವಾಮನನಾಗಿ ಬಂದು ತ್ರಿವಿಕ್ರಮನಾಗಿ ಬೆಳೆದ. ಆಗ ಬೆಳೆದಾಗ ಒಂದು ಪಾದದಿಂದ ಬ್ರಹ್ಮಲೋಕವನ್ನು ಅಳೆದ. ಬ್ರಹ್ಮಲೋಕದ ಪರ್ಯಂತ ಪಾದ ಬೆಳೆಯತ್ತೆ. ಆ ಸತ್ಯಲೋಕದಲ್ಲಿದ್ದಂತಹ ಬ್ರಹ್ಮ ಪರಮಾತ್ಮನ ಪಾದಕ್ಕೆ ತೀರ್ಥವನ್ನು ಸಮರ್ಪಣೆ ಮಾಡ್ತಾನೆ.
ಸಮರ್ಪಿಸಬೇಕಾದರೆ ಆ ನಖ ಮಾತ್ರಕ್ಕೆ ತಾಕಿದ ಬ್ರಹ್ಮನು ಸಮರ್ಪಿಸಿದಂತಹ ತೀರ್ಥವು ಗಂಗಾ ಪ್ರವಾಹವಾಗಿ ಉಕ್ಕಿ ಹರಿಯಲು ತ್ರಿವಿಕ್ರಮನ ಪಾದದಿಂದ ಗಂಗೆ ಉತ್ಪತ್ತಿಯಾಗ್ತಾಳೆ ನೋಡಿ. ಗಂಗೆಗೆ ಗಂಗೆಯ ಅವತಾರಕ್ಕೆ ಮುಖ್ಯ ಕಾರಣ ತ್ರಿವಿಕ್ರಮನ ಪಾದವಾಗಿರುವುದರಿಂದ ಆ ಕಮಂಡಲುವಿನಿಂದ ಬ್ರಹ್ಮದೇವರು ವಿಷ್ಣುವಿನ ಪಾದಕ್ಕೆ ತೀರ್ಥವನ್ನು ಸಮರ್ಪಣೆ ಮಾಡ್ತಾರೆ. ಅದು ಪರಮಾತ್ಮನ ಪಾದಕ್ಕೆ ತಾಕಿ, ಅದು ಒಂದು ಬಿಂದು ತಾಕಿ ಪ್ರವಾಹವಾಗಿ ಉಕ್ಕಿ ಹರಿಯತ್ತೆ ಗಂಗೆ. ಈ ಗಂಗಾ ಪ್ರವಾಹವನ್ನು ತಡೆಗಟ್ಟಲು ಪರಮೇಶ್ವರನು ತನ್ನ ಜಟೆಯಿಂದ ಗಂಗೆಯನ್ನು ಧರಿಸುತ್ತಾನೆ. ದ ವಿಷ್ಣು ಪಾದದಿಂದ ಬಂದಂತಹ ಗಂಗೆಯನ್ನು ತಾನು ಶಿರಸ್ಸಿನ ಮೇಲೆ ಧರಿಸುತ್ತಾನೆ ಪರಮೇಶ್ವರ, ಗಂಗಾಧರನಾಗುತ್ತಾನೆ. ಆ ರೀತಿ ಸರ್ಪಗಳನ್ನು ಧರಿಸಿದವನಾದರೂ ಕೂಡ, ರುದ್ರ ಶಬ್ದ ವಾಚ್ಯನಾದವನೂ ಕೂಡ, ರುದ್ರಭೂಮಿಯಲ್ಲಿ ತಾನು ನರ್ತನ ಮಾಡಿದರೂ ಕೂಡ, ಈ ರೀತಿ ಲೋ ಮೇಲ್ನೋಟಕ್ಕೆ ಅಮಂಗಳನಾಗಿ ಕಂಡರೂ ಕೂಡ ಪರಮಾತ್ಮನ ಪಾದ ಸಂಭವೆಯಾದ ಗಂಗೆಯನ್ನು ತಲೆಯ ಮೇಲೆ ಹೊತ್ತಿರುವ ಕಾರಣದಿಂದಾಗಲೂ ಪರಮಾತ್ಮನ ದಿವ್ಯಮಂಗಳ ವಿಗ್ರಹವನ್ನು ಮನಸ್ಸಿನಲ್ಲಿ ಧಾರಣೆ ಮಾಡುವುದರಿಂದಲೂ ತಾನು ಮಂಗಳ ಸ್ವರೂಪಿಯಾಗಿದ್ದಾನೆ ಪರಮೇಶ್ವರನು. ಆದ್ದರಿಂದ ಅವನನ್ನು ಶಿವ ಎಂದು ನಾವು ಕರೆಯುತ್ತೇವೆ. ವಾಸ್ತವಿಕವಾಗಿ ಶಿವ ಎಂದರೆ ಶಿವತ್ವವನ್ನು ಧರಿಸಿರುವಂತಹ ಸಾಕ್ಷಾತ್ ನಾರಾಯಣ ಪರಮಾತ್ಮ, ಅವನೇ ಮಂಗಳ ಸ್ವರೂಪಿ. ಹೇಗೆ ತಾತನ ಹೆಸರನ್ನು ಮ ಮೊಮ್ಮಕ್ಕಳಿಗೆ ಇಡ್ತಾರೋ ಆ ರೀತಿ ಮಂಗಳ ಸ್ವರೂಪಿಯಾದ ನರಸಿಂಹದೇವರ ಹೆಸರನ್ನೇ ಪರಮೇಶ್ವರನಿಗೆ ಇಡಲಾಗಿದೆ ಅಥವಾ ಶಿವನಿಗೆ ಇಡಲಾಗಿದೆ. ತಾನು ಶಿವ, ಮಂಗಳವನ್ನು ಮಾಡ್ತಾನೆ. ತನ್ನೊಳಗಡೆ ಇರುವಂತಹ ಪರಮಾತ್ಮನ ಹೆಸರು ಶಿವ, ಅವನು ಮಂಗಳ ಸ್ವರೂಪಿ. ಮಂಗಳ ಸ್ವರೂಪಿಯಾದ ರಾಮನನ್ನೋ ಅಥವಾ ನರಸಿಂಹನನ್ನೋ ಇವನು ಧಾರಣೆ ಮಾಡಿರೋದ್ರಿಂದ ಇವನು ಶಿವನಾಗಿದ್ದಾನೆ ಎಂದು ನಮಗೆ ಪುರಾಣದ ಮೂಲಕ ಗೊತ್ತಾಗತ್ತೆ. ಈ ಇಪ್ಪತ್ತ್ನಾಲ್ಕನೇ ಶ್ರೀನಾಮ ಇದೆ ನೋಡಿ, ಇದು ಶಿವಾಯ ನಮಃ ತುಂಬ ಮುಖ್ಯವಾದದ್ದು. ಇಂಗ್ಲೀಷಲ್ಲಿ ಹೇಳಿದ್ರೆ ನಿಮ್ಗೆ ಅರ್ಥ ಆಗತ್ತೆ ನೋಡಿ. ಸ್ಟಾರ್ ನೇಮ್ ಅಂತ ಹೇಳಬೇಕು. ನೇಮ್ ಅಂದರೆ ನಾಮ, ಸ್ಟಾರ್ ಅಂದರೆ ಇಪ್ಪತ್ತೇಳು ನಕ್ಷತ್ರಗಳು. ಆ ಇಪ್ಪತ್ತೇಳನೇ ಶ್ರೀನಾಮ ಶಿವ. ಈ ಶಿವ ಶಿವ ಎಂದು ಪರಮಾತ್ಮನನ್ನು ಕೊಂಡಾಡಿದರೆ ನಮಗೆ ಸರ್ವ ಮಂಗಳಗಳು ಏರ್ಪಡುವುದರಲ್ಲಿ ಸಂದೇಹವಿಲ್ಲ. ಶ್ರೀಮತೆ ರಾಮಾನುಜಾಯ ನಮಃ.